ಗಜನ ದೇಹದಲ್ಲಿ ಸುಮ್ನೆ ಕೂತು ತಿಂದು ಕೊಬ್ಬು ಹೆಚ್ಚಾಯ್ತಾ? ಹಾಗಾದ್ರೆ ಒಂದು ಕುಟುಂಬದ ಜೀವನವನ್ನ ಸರ್ವನಾಶ ಮಾಡಿದ್ರು ಈತನಿಗೆ ಏನು ಪಶ್ಚಾತ್ತಾಪ ಇಲ್ಲ, ಕೊರ್ಗಿಲ್ಲ, ಏನಿಲ್ಲ. ತುಂಬು ಗರ್ಭಿಣಿಯನ್ನ ಅನಾಥೆ ಮಾಡಿದ್ರು ಪಾಪ ಪ್ರಜ್ಞೆ ಅಂತ ಕಾಡ್ತಾನೆ ಇಲ್ಲ. ಜೈಲಿನಲ್ಲಿ ಸೊಕ್ಕಿನಿಂದ ಅಸಭ್ಯವಾಗಿ ವರ್ತಿಸಿದ್ದಾರೆ ನಟ Darshan. ವಿಸಿಟರ್ಸ್ ರೂಮಿಗೆ ಬರ್ಬೇಕಾದ್ರೆ ಮಧ್ಯದ ಬೆರಳು ತೋರಿಸಿದ ಪೊರ್ಕಿ. ಅಕ್ಕಪಕ್ಕ ಪೊಲೀಸರು ಇರುವಾಗ್ಲೇ Darshan ಫಿಂಗರ್ ಶೋ. ಏನ್ರಿ ಇದು? ಹೊರಗಡೆ ಹೋಗ್ಲಿ, ನೀವು ಹೊರಗಡೆ ಇದ್ರಲ್ಲ, ಸೊ ಕಾಲ್ಡ್ ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ಇಲ್ಲ ಇದು ಮಾಡ್ತಿರಲ್ಲ, ನಾನು ಸೆಲೆಬ್ರಿಟಿ, ನಾನು ನಟ, ನಾನು ಸೂಪರ್ ಹೀರೋ ಅಂತ. ಅವಾಗ್ನೂ ನಿಮಗೊಂಚೂರು ಬುದ್ಧಿ ಇರಲಿಲ್ಲ. ಆ ಒಳ್ಳೆ ಬುದ್ಧಿ ಅಂತೂ ದೇವರಾಣೆಗೂ ಇರಲಿಲ್ಲ, ಕೆಟ್ಟ ಬುದ್ಧಿನೇ ಇತ್ತು. ಒಂದಷ್ಟು ಗಲಾಟೆಗಳನ್ನ ಮಾಡ್ತೀರಿ, ಒಂದೊಂದು ಒಂದಷ್ಟು ಕೇಸ್ಗಳು ಆಗಿತ್ತು, ಒಂದಷ್ಟು ದುರಹಂಕಾರವನ್ನು ತೋರಿಸಿದ್ರಿ. ಹೋಗ್ಲತ್ಲೆ ಏನೋ ಕೊಲೆ ಮಾಡಿದ್ರಿ, ಆ ಅಮಾಯಕನನ್ನ ಕೊಲೆ ಮಾಡಿದ್ರಲ್ವಾ, ತುಂಬು ಗರ್ಭಿಣಿ ಅವ್ರ ಹೆಂಡತಿ, ಆ ಪಶ್ಚಾತ್ತಾಪನೂ ಕಾಡ್ತಿಲ್ಲ. ಹೋದ್ರಲ್ಲ ಜೈಲಿಗೆ, ಇಲ್ಲಂತೂ ಬಿಂದಾಸ್ ಲೈಫು, ಸಿಗರೇಟ್ ಹೊಡೆದಿದ್ದೇನು, ಕಾಫಿ ಕುಡ್ದಿದ್ದೇನು, ಅಬ್ಬಬ್ಬ ಇವ್ರು ಶೋಕಿ ಮಾಡಿ ಇಲ್ಲಂತೂ ಕುಲ್ಗೇಡ್ಸಿಟ್ರಿ ಜೈಲಲ್ಲಿ. ಹೋಗ್ಲಿ ಬಳ್ಳಾರಿಗೆ ಶಿಫ್ಟ್ ಆದ್ರಲ್ಲ, ಇದು ನಿಮ್ ಮರ್ಯಾದೆ ಪ್ರಶ್ನೆ ತಾನೇ ಬಳ್ಳಾರಿಗೆ ಶಿಫ್ಟ್ ಆಗಿರೋದು. ನೀವ್ ಈ ತರ ಪೊರ್ಕಿ ಕೆಲಸ ಮಾಡಿ ಪೊರ್ಕಿ ತರ ಇದ್ ಮಾಡಿದ್ಕೆ ತಾನೇ ನಿಮಗೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್. ಅಲ್ಲೂ ನಿಮಗ್ ಅಹಂಕಾರ ಕಡಿಮೆ ಆಗದೆ ಮಿಡ್ಲ್ ಫಿಂಗರ್ ತೋರಿಸ್ತೀರಾ ನೀವು? ಹಾ, ಏನ್ರಿ ಫ್ಯಾನ್ಸ್, ಇದು ನಿಮಗೂ ತೋರಿಸಿದ್ದೆ ಮಿಡ್ಲ್ ಫಿಂಗರು. ಓ, ಅಲ್ಲಿ ಪೊಲೀಸ್ ಪಕ್ಕದಲ್ಲಿ ಇದ್ರೂನು ಹಿಂಗು ತೋರಿಸ್ತಾರೆ. ನಾನ್ ತೋರಿಸ್ಬಾರ್ದು, ನಾವು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ಬೇಕು. ಆದ್ರೆ ನಿಮ್ಮ ನಟ ತೋರ್ಸಿದ್ರಲ್ಲ, ನೋಡ್ತಿದ್ದೀರಲ್ಲ ನೋಡಿ, ನೋಡಿಲ್ಲ ಅಂದ್ರು ಈಗ ನೋಡಿ, ಇವಾಗ ಹೊಸ್ದಾಗಿ ನೋಡ್ತಾ ಇದ್ರು ನೋಡಿ, ಪಕ್ಕದಲ್ಲಿ ಬರ್ತಿದೆ ನೋಡಿ. ಏನ್ ಫಾಲೋವರ್ಸ್ ಗುರು, ಅಬಾಬಾಬಾಬಾಬಾಬಾಬಾ, ನೀವ್ ಈ ತರ ಫಾಲೋ ಮಾಡ್ತಿದ್ದೀರಲ್ಲ ನಮ್ ಬಾಸ್ ದೇವ್ರು ಅಂತ, ಇದೇನಾ ಪೊರ್ಕಿದು ಇದು? ನೀವು ಇದೇ ತರ ಪೊರ್ಕಿಗಳಾಗ್ತೀರಾ? ನೀವು ಎಲ್ಲಾದ್ರೂ ಹೋದಾಗ ಮಿಡ್ಲು ಫಿಂಗರ್ ತೋರಿಸ್ತೀರಾ? ಇದು ನಿಮ್ಗೂ ತೋರಿಸಿದೆ, ಇಡೀ ಕರ್ನಾಟಕದ ಜನತೆಗೂ ಮಿಡ್ಲು ಫಿಂಗರೇ ತೋರಿಸಿದ್ದು. ಅದು ಪೊಲೀಸ್ ಅಕ್ಕಪಕ್ಕ ಇದ್ರು ಏನ್ ಶೋಕಿ, ಏನ್ ದುರಹಂಕಾರ, ಇದಕ್ಕೆನಾ? ಏ ಯಾಕ್ರಿ ಬೇಕು ಈ ಲೈಫ್ ಎಲ್ಲ? ಎಲ್ಲೋ ಹೋಗಿ ಬೇರೆ ಕಡೆ ಎಲ್ಲೋ ನಿರ್ಗತಿಕ ಲೈಫ್ನ ಇದ್ ಮಾಡ್ಕೊಳ್ಳಿ. ಬಂಡು ಬಾಳಿ ಯಾಕ್ರಿ ಬದುಕ್ಬೇಕು? ಇದು ದುರಹಂಕಾರದ ಪರಮಾವಧಿ. ಏನ್ ಹೇಳಿ ಡಿಯರ್ ಫ್ಯಾನ್ಸ್, Darshan ಅಭಿಮಾನಿಗಳೇ, ನಿಮಗ್ ಡಿಯರ್ ಅಂತಾನೆ ಹೇಳ್ಬೇಕು. ಏನ್ರಿ ಫ್ಯಾನ್ಸ್, ನಿಮ್ ಬಾಸು ದುರಹಂಕಾರದ ಏನ್ ಹೇಳಿ ಪರಮಾವಧಿ ಕಾಣ್ತಿದಾರಷ್ಟೇ. ಏನೋ ಹೇಳ್ತಾರಲ್ಲ, ದುರ್ಜನರ ಸವಾಸ ಬಚ್ಚಲಿನ ರೊಚ್ಚಿಯ ಸರ್ವಜ್ಞ ಅಂತ. ಗೊತ್ತಾ ಇದು ಲೈನ್ಸು? ಗೊತ್ತಿಲ್ಲ ಅಂದ್ರೆ ಸರ್ಚ್ ಮಾಡಿ, ಗೂಗಲ್ ಇದೆ, ಫೋನ್ ಇರುತ್ತೆ, ಸರ್ಚ್ ಮಾಡಿ ನೋಡಿ.